First of all, thank you invite ಕಳಿಸಿದ್ದಕ್ಕೆ VijayRaghavendra ಅವ್ರಿಗೆ. ನನ್ನ ಕಸಿನ್ನೇ ಆದರೂ ಇವತ್ತು ಆಡಿಯನ್ಸಾಗಿ ನೋಡಿದಾಗ ತುಂಬಾ ಇಷ್ಟ ಆಯಿತು ಆ್ಯಂಡ್ ತುಂಬ ಗ್ರಿಪ್ಪಿಂಗ್ ಆಗಿತ್ತು cinema. And one one thing I would like to really mention is music director Gagan ಅವರು, ಗಗನ್ ಅಂತ ಅನಿಸುತ್ತೆ ಮ್ಯೂಸಿಕ್ ಡೈರೆಕ್ಟರ್ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಹಾಗೆ ತುಂಬ ಚೆನ್ನಾಗಿ ದೇವಿಶ್ರೀ ಅವರು ಶೂಟ್ ಮಾಡಿದ್ದಾರೆ. And for law after long time ನಾನು ರಾಗನ್ನ ಈ ಥರ ಒಂದು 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 ಗ್ರೇ ಕ್ಯಾರೆಕ್ಟ್ರಲ್ಲಿ ನಾನು ನೋಡ್ತಾ ಇರೋದು actually. And he has done a fantastic job and cinema ತುಂಬ ಗ್ರಿಪ್ಪಿಂಗ್ ಆಗಿದೆ, ತುಂಬ ಒಂಥರ ಹೊಸ್ತನವಾಗಿದೆ ನನಗೆ. And I wish a very very big success to the entire team. Thank you very much. Thank you.
ಎಲ್ರಿಗೂ ನಮಸ್ಕಾರ. ಇವಾಗಷ್ಟೇ ಕೇಸ್ ಆಫ್ ಕೊಂಡಾಣ ಸಿನಿಮಾ ನೋಡ್ಕೊ ಬಂದಿದ್ದೀವಿ. ಅದ್ಭುತವಾದ ಸಿನಿಮಾ, ಒಳ್ಳೆ ಕಂಟೆಂಟ್, ವಿಜಿ ಸರ್ ಆ್ಯಕ್ಟಿಂಗ್ ನಾವು ಕಮೆಂಟೇ ಮಾಡಬಾರ್ದು, ಆ ಥರ ಇದೆ. ನಮಗೆ ಆ ಲೆವೆಲಿಗೆ ಪರ್ಫಾರ್ಮರ್ ಅವರು. ಆ್ಯಂಡ್ ತುಂಬಾ ಇಷ್ಟ ಆಗುತ್ತೆ ಅವ್ರನ್ನ ಸ್ಕ್ರೀನಲ್ಲಿ ನೋಡೋಕ್ಕೆ. ಆ್ಯಂಡ್ ಪರ್ಸ್ನಲಿ ನನಗೆ ಅವ್ರನ್ನ ಇನ್ನಷ್ಟು ಸಿನಿಮಾಗಳಲ್ಲಿ ಅವ್ರನ್ನ ಈ ಥರ ಸ್ಕ್ರೀನಲ್ಲಿ ನೋಡೋಕ್ಕೆ ತುಂಬಾ ಆಸೆ ಪಡ್ತಿದ್ದೀನಿ ನಾನು. And congratulations to the team. ಹಾಗೆ ಖುಷಿ ರವಿ ಅವರ ಅಭಿನಯನೂ ಅದ್ಭುತವಾಗಿದೆ, ಆ್ಯಸ್ ಆಲ್ವೇಸ್ ಒಳ್ಳೆಯ ಪರ್ಫಾರ್ಮರ್. ಆ್ಯಂಡ್ ಭಾವ ಭಾವನಾ ಮ್ಯಾಮ್ ಇರ್ಬೋದು, ಎಲ್ಲ ಕಲಾವಿದರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ಸಿನಿಮಾನ ನೋಡಿ ಆ್ಯಂಡ್ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಮ್ಯೂಸಿಕ್ ಕೂಡ ತುಂಬ ಅದ್ಭುತವಾಗಿದೆ. So congratulations to the team. ಒಳ್ಳೆಯ ಕಂಟೆಂಟ್, ಹೀಗೆ ಆದಷ್ಟು ಜನ ಥಿಯೇಟ್ರಿಗೆ ಹೋಗಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
Case of Kondana ನಂಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. I think ಈ ಸಿನಿಮಾನ ಥಿಯೇಟರಲ್ಲಿ ಮಾತ್ರ ನೋಡೋದನ್ನ ಮಿಸ್ ಮಾಡಬೇಡಿ. ಆ್ಯಂಡ್ ಸ್ಪೆಷಲಿ ಫಸ್ಟ್ ನನಗೆ ಕಾಂಗ್ರ್ಯಾಟ್ಸ್ ಹೇಳಬೇಕಾಗಿರೋದು ಡೈರೆಕ್ಟರ್ಸ್. ಡೈರೆಕ್ಟರ್ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ ಈ ಸಿನಿಮಾನ. ಆ್ಯಂಡ್ ಇಮೋಷನ್ಸ್, ಆ suspense, thriller, fight sequence, Vinod ಅವ್ರ ಫೈಟ್ ಕೊರಿಯೋಗ್ರಫಿ ಅದ್ಭುತವಾಗಿದೆ. ಗಗನ್ ಅವರ ಮ್ಯೂಸಿಕ್ ಕಂಪೋಸಿಷನ್ ಎಲ್ಲ ಪ್ರತಿಯೊಂದು ಸೀನಲ್ಲೂ ಅವ್ರ ಮ್ಯೂಸಿಕ್ ತುಂಬ ಅಪ್ಲಿಫ್ಟ್ ಮಾಡುತ್ತೆ. ತುಂಬ ಚೆನ್ನಾಗಿ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. And Vijay Raghavendra sir, and congratulation. Actually ನಾನು ತುಂಬ ತುಂಬ ವೆಯ್ಟ್ ಮಾಡ್ತಿದ್ದೆ, ಯಾವಾಗಲೂ ಹೇಳ್ತಿದ್ದೆ he should get a good story, ಯಾಕಂದರೆ he is a very good performer. ನಾವು ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಅವ್ರ ಇಮೋಷನ್ ಪ್ರತಿ ಒಂದರಲ್ಲೂ ಅವರ ಒಂದು ಇಮೋಷನ್ ಬದಲಾವಣೆಗಳು, ಆ ಭಾವನೆಗಳ ಬದಲಾವಣೆ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ. And I am so so happy. ಅಂದರೆ ನನಗೆ ತುಂಬ ಖುಷಿ ಆಗ್ತಿದೆ ಇದನ್ನು ಹಂಚ್ಕೊಳ್ಳೋದಕ್ಕೆ. And last ten minutes of cinema, it's like very very nice. Sequence ತುಂಬ ಚೆನ್ನಾಗಿದೆ. What else, very nice, ತುಂಬ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಮಿಸ್ ಮಾಡಬೇಡಿ. ಆ್ಯಂಡ್ I think definitely ನೀವು ಎಂಜಾಯ್ ಮಾಡ್ತೀರಾ ಈ ಸಿನಿಮಾನ. ಆಮೇಲೆ ಖುಷಿಯವರ ಪರ್ಫಾರ್ಮೆನ್ಸ್ ಇರ್ಬೋದು, ಆ ಇನೋಸೆನ್ಸ್ ಅವ್ರ ಫೇಸಲ್ಲಿ ತುಂಬ ಚೆನ್ನಾಗಿ ಪೋರ್ಟ್ರೇ ಆಗಿದೆ. ಆಮೇಲೆ ಹಿಂದಿ ಆ್ಯಕ್ಟರ್ಸ್, ಮುಂಬೈ ಆ್ಯಕ್ಟರ್ಸ್ ಇಬ್ಬರು ಆ್ಯಕ್ಟ್ ಮಾಡಿದ್ದಾರೆ.
ತುಂಬ ತುಂಬ ಮುಗ್ಧವಾಗಿ ಆ್ಯಕ್ಟ್ ಮಾಡಿದ್ದಾರೆ. I feel very ಅವ್ರ ಅವ್ರನ್ನೆಲ್ಲ ನೋಡಿದಾಗ ತುಂಬ ಇಮೋಷನ್ಸ್ ಅನಿಸ್ತು ನನಗೆ. ಸೋ ರಿಯಲಿಸ್ಟಿಕ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಅವರೆಲ್ಲ. ಆಮೇಲೆ ರಂಗಾಯಣ ಸರ್ನ ಸ್ಕ್ರೀನ್ ಮೇಲೆ ನೋಡೋದು ತುಂಬ ಖುಷಿ ಆಗುತ್ತೆ. ಅವ್ರು ಬಂದ ತಕ್ಷಣ ಆ ಒಂದು ಸ್ಕ್ರೀನ್ ಪ್ರೆಸೆನ್ಸೇ ತುಂಬ ಚೇಂಜ್ ಆಗಿಬಿಡುತ್ತೆ. I am feeling very very happy ಈ ಸಿನಿಮಾ ಬಗ್ಗೆ ಶೇರ್ ಮಾಡ್ಕೊಳ್ಳೋದಕ್ಕೆ. I think ದಯವಿಟ್ಟು ಎಲ್ಲ ಬಂದು ಸಿನಿಮಾ ಥಿಯೇಟ್ರಿಗೆ ನೋಡಿ. Don't neglect it, we really mean it. Cinema ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ. ಆ್ಯಂಡ್ I think ನೀವು ನೋಡಿದ್ರೇ I think ಇದು ಮುಂದೆ ಹೋಗೋಕ್ಕೆ ಸಾಧ್ಯ. So I am very very happy to be part of premiere show and thank you.